Preview, preview,
ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ. ಚಿಂತಾಮಣಿ ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರಾದ ವಿ ನರಸಿಂಹಪ್ಪನವರು ಅರ್ಥಪೂರ್ಣವಾಗಿ ಮಾತನಾಡಿದರು. ರಾಜ್ಯದ ಉನ್ನತ ಶಿಕ್ಷಣ ಸಚಿವರಾದ ಗೌರವಾನ್ವಿತ ಡಾಕ್ಟರ್ ಎಂಸಿ ಸುಧಾಕರ್, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಜನಪ್ರತಿನಿಧಿಗಳು, ದಲಿತ ಮುಖಂಡರು, ಅಂಬೇಡ್ಕರ್ ಅವರ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಗೌರವಾನ್ವಿತ ಶಾಸಕರಿಗೆ ತರಲಿಕ್ಕೆ ಬಯಸ್ತೀನಿ. ಅಂಬೇಡ್ಕರ್ ಭವನ, ಈ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಇರಬೇಕಾಗಿತ್ತು, ಅಲ್ಲಿ ಅಂಬೇಡ್ಕರ್ ಭವನ ಅಂತಿದೆ. ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಬರಬೇಕಾಗಿತ್ತು. ಅದೊಂದು. ಎರಡನೇದು ಏನಂದ್ರೆ, ಅಂಬೇಡ್ಕರ್ ಭವನ ಅಂದ್ರೆ ಬರೀ ಪರಿಶಿಷ್ಟ ಜಾತಿಗೆ ಸೀಮಿತ ಎನ್ನುವ ಭಾವನೆ ಇಡೀ ಜಿಲ್ಲೆಯಲ್ಲಿ ಮತ್ತು ತಾಲೂಕಲ್ಲಿ ಅಂಟಿಕೊಂಡಿದೆ. ಇದರಿಂದ ಈ ಭವನ ಕುಂಠಿತ ಆಗಿರೋದ್ರಿಂದಲೇ ಈ ಏನು ಸಮಾಜ ಕಲ್ಯಾಣ ಇಲಾಖೆ, ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆ ಏನಿದೆಯೋ ಈ ಅಧಿಕಾರಿಗಳಿಗೆ ಸಚಿವರು ಒಂದು ಆದೇಶ ಮಾಡಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ನಾಮಫಲಕ ಮುಂದೆ ಹಾಕಿ ಇದು ಸರ್ಕಾರದ ಸೊತ್ತಾಗಿದೆ, ಸರ್ಕಾರಕ್ಕೆ ಸಂಬಂಧಪಟ್ಟಿದೆ ಎಂದು ಅವರು ನಾಮಫಲಕ ಹಾಕಬೇಕು. ಪ್ರತಿ ಸುಮಾರು ಜನರು ನನಗೆ ಇಲ್ಲಿ ಪ್ರಶ್ನೆ ಮಾಡಿದ್ದಾರೆ, ಅಂಬೇಡ್ಕರ್ ಭವನ ನಿಮ್ಮದ ನಮ್ಮದ ಎಲ್ಲರದೂನ ಅಂತ. ನಾನು ಹೇಳಿದ್ದೀನಿ, ಈಗ ಎಲ್ಲರದು ಸರ್ಕಾರಕ್ಕೆ. ನಾವು ಕೂಡ ಕಾರ್ಯಕ್ರಮ ಮಾಡಬೇಕಾದ್ರೆ ಹಣವನ್ನು ಸರ್ಕಾರಕ್ಕೆ ತುಂಬಿಸಿ ಕಾರ್ಯಕ್ರಮ ಮಾಡಬೇಕಾಗಿದೆ ಅಂತ ಹೇಳಿದ್ದೀನಿ. ಹಾಗಾಗಿ ಸಚಿವರಿಗೆ, ಆ ಸಮಾಜ ಕಲ್ಯಾಣ ಸಚಿವರು ಇವರಿಗೆ, ಅಧಿಕಾರಿಗಳಿಗೆ ನಿರ್ದೇಶನ ಮಾಡಬೇಕು. ಹಾಗೆ ಈ ದಿನ ಅಂಬೇಡ್ಕರ್ ಭವನ ಇಲ್ಲಿ ನಿರ್ಮಾಣ ಮಾಡಬೇಕಾದ್ರೆ ಮತ್ತೆ ಆಗ್ಬೇಕಾದ್ರೆ ಇಲ್ಲಿ ಏರ್ಪಡ್ ಬರ್ಬೇಕಾದ ಕಾರಣಗಳು, ಮಾಜಿ ಸಚಿವರಾದ ಕೆ ಎಂ ಕೃಷ್ಣಾರೆಡ್ಡಿ ಸಮಾಜ ಕಲ್ಯಾಣ ಸಚಿವರಾಗಿದ್ದಾಗ ಇದು ಒಂದು ಭವನ ನಿರ್ಮಾಣ ಮಾಡಬೇಕೆಂದು ಆದೇಶ ಆಯಿತು. ಇದರ ಸಲುವಾಗಿ ನಮ್ಮ ಗುರುಗಳಾದ ಎನ್ ಶಿವಣ್ಣವರು, ಮುಚ್ಚವಣ್ಣವರಿದ್ರು. ಆ ಸಂದರ್ಭದಲ್ಲಿ ನಮ್ಮ ಶಾಸಕರಾದ ಸುಧಾಕರ್ ಅವರ ಜೊತೆಗೆ ಚರ್ಚೆ ಮಾಡಿ ಅವ್ರ ಮನೆಗೆ ಹೋಗಿದ್ವು, I B ಕರೆಸಿದ್ವು, ಇದ್ರ ಬಗ್ಗೆ ಚರ್ಚೆ ಮಾಡಿದ್ವು. ಅವರು ಸಣ್ಣದಾಗಿ ಕಟ್ಟಬೇಕಾ ದೊಡ್ಡದಾಗಿ ಕಟ್ಟಬೇಕಂತ ಆವತ್ತೇ ಒಂದು ಇಂಜಿನಿಯರ್ ಕರೆಸಿ ದೊಡ್ಡದಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಹೆಸರಿರುತ್ತೆ ಅಂತ ಹೇಳಿದ್ರು. ಹಾಗೆ ಒಂದು ಅವತ್ತು ನಮಗೆ ಒಂದು ಏನು ಸ್ಕೆಚ್ ಕಾಪಿ ಈ ತರ ಕಟ್ಟರೆ ಚೆನ್ನಾಗಿರುತ್ತೆ ಅಂತ ಅವತ್ತು ಪ್ಲಾನ್ ಮಾಡಿದ್ರು. ಕಾರಣಾಂತರದಿಂದ ಇದು ತುಂಬಾ ವಿಳಂಬ ಆಯಿತು. ಏನು ಕಾರಣ ಅವ್ರಿಗೂ ಗೊತ್ತಿದೆ, ವಿಚಾರಗಳನ್ನ ನಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಈ ದಿನ ಇದಕ್ಕೆ ಒಂದು ಮೆರುಗು ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಏನು ಸಚಿವರು ಮುಂಚೆಯಿಂದ ಏನವರು ಯಾವುದೇ ಕಟ್ಟಡ ನಿರ್ಮಾಣ ಮಾಡಿದ್ರೆ ಅದಕ್ಕೆ ಒಂದು ಬೆಲೆ ಇರುತ್ತೆ, ಒಂದು ಗುರುತಿಂಪಿರುತ್ತೆ. ಹಾಗೆ ಇದನ್ನು ಮಾಡಬೇಕಂತ ಅವರು ಒಂದು ಪ್ಲಾನ್ ಮಾಡಿದ್ದಾರೆ, ಒಂದು ನಕ್ಷೆ ಮಾಡಿದ್ದಾರೆ. ಮಾಡಲಿ. ಏನೋ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಾವು ಏನಿದೆಯೋ ಶಾಸಕರಿಗೆ ಭವನ ವಿಚಾರದಲ್ಲಿ ಸಂಪೂರ್ಣವಾಗಿ ಬೆಂಬಲವಾಗಿ ನಿಲ್ತೇವೆ. ಅವ್ರು ಯಾವ ತರ ಕಟ್ಟಿದ್ರೆ ಕಟ್ಟಲಿ, ನಮ್ಗೆ ಒಳ್ಳೇದೇ. ಅವ್ರು ಯಾವ ತರನೂ ಮಾಡ್ಲಿ, ನಮ್ಗೆ ಒಳ್ಳೇದೇ. ನಾವು ಅವ್ರ ಬೆಂಬಲವಾಗಿ ಭವನ ವಿಚಾರದಲ್ಲಿ ಇರ್ತೇವೆ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸ್ತಾ, ಜೈ ಭೀಮ್, ಜೈ ಕರ್ನಾಟಕ.